ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ತಾಲೂಕು ಬಾಲಭವನ ಸಮಿತಿ, ಶಿಶು ಅಭಿವೃದ್ಧಿ ಯೋಜನೆ Sullia ಇದರ ವತಿಯಿಂದ ಹಾಗೂ ಎಂಬಿ ಫೌಂಡೇಶನ್ರ ಸಹಕಾರದೊಂದಿಗೆ ಬೇಸಿಗೆ ಶಿಬಿರ ಅರಳು ಮಲ್ಲಿಗೆ ಮೇ ಹದಿನೇಳರಂದು ಸಾಂದೀಪ್ ವಿಶೇಷ ಮಕ್ಕಳ ಶಾಲೆಯಲ್ಲಿ ಪ್ರಾರಂಭಗೊಂಡಿತು. ಈ ಶಿಬಿರವು ಮೇ ಇಪ್ಪತ್ತಾರರವರೆಗೆ ನಡೆಯಲಿದೆ. ಶಿಬಿರದ ಉದ್ಘಾಟನೆಯನ್ನ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಉಪನಿರ್ದೇಶಕರಾದ ಉಸ್ಮಾನ್ ಎ ನೆರವೇರಿಸಿದರು. ಕಾರ್ಯಕ್ರಮದಲ್ಲಿ ಜಿಲ್ಲಾ ನಿರೂಪಣಾಧಿಕಾರಿ ಕುಮಾರ್, Sullia ತಾಲೂಕು ಪಂಚಾಯತ್ನ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ರಾಜಣ್ಣ, ಸಾಂದೀಪ್ ವಿಶೇಷ ಮಕ್ಕಳ ಶಾಲೆಯ ಪ್ರಾಂಶುಪಾಲರಾದ ಶ್ರೀಮತಿ ಹರಿಣಿ ಸದಾಶಿವ ಸೇರಿದಂತೆ ಗಣ್ಯರು ಹಾಜರಿದ್ದರು. Sullia ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಧಿಕಾರಿ ಶ್ರೀಮತಿ ಶೈಲಜರವರು ಕಾರ್ಯಕ್ರಮದ ಬಗ್ಗೆ ಮಾಹಿತಿ ನೀಡಿ ಸರ್ವರನ್ನ ಸ್ವಾಗತಿಸಿದರು. ಕಲಾವಿದ ಪಟ್ಟಾಭಿರಾಮರವರಿಂದ ಮಕ್ಕಳಿಗಾಗಿ ಮಿಮಿಕ್ರಿ ಕಾರ್ಯಕ್ರಮ ನಡೆಯಿತು.
ಕೆಮ್ಮು ಬರ್ತಾ ಇದೆಯಾ?
ಐಸಿಡಿಸಿ ವಲಯ ಮೇಲ್ವಿಚಾರಕಿ ಶ್ರೀಮತಿ ಜೆಡಿ ವಿಜಯ, ಕಚೇರಿ ಸಿಬ್ಬಂದಿಗಳಾದ ಶ್ರೀಮತಿ ಮಲ್ಲಿಕಾ, ಶೋಭಿತಾ ಕಾರ್ಯಕ್ರಮ ನಿರೂಪಿಸಿ ವಲಯ ಮೇಲ್ವಿಚಾರಕಿ ಶ್ರೀಮತಿ ಉಷಾ ವಂದಿಸಿದರು. ಶರೀಫ್ ಜಟ್ಟಿಪಳ್ಳ, Suddinewssullia.
Madam, ಇನ್ನು ಮುಂದೆ ಮಕ್ಕಳಿಗೆ ಸಂಬಂಧಪಟ್ಟಾಗೆ ನಿಮ್ಮ ಇಲಾಖೆಯಿಂದ ಯಾವುದೇ ಕಾರ್ಯಕ್ರಮ ಇದ್ರೂ ಕೂಡ ನಮ್ಮಲ್ಲಿ ಸ್ಥಳಾವಕಾಶ ಖಂಡಿತ ಇದೆ, ನಾವು ನೆರವನ್ನು ಕೊಡ್ತೇವೆ ಅಂತ. ಮಕ್ಕಳಿಗೆ ಬಹಳ ಇಷ್ಟ. ಅವರು ಇವತ್ತು ನಮಗೆ ಸಂಪನ್ಮೂಲ ವ್ಯಕ್ತಿಯಾಗಿದ್ದಾರೆ, ನಮ್ಮ ಜೊತೆ ಇದ್ದಾರೆ. ಅವರಿಗೂ ಈ ಕಾರ್ಯಕ್ರಮಕ್ಕೆ ಹಾರ್ದಿಕವಾದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೆ ಈ ದಿವಸ ಇಲ್ಲಿ ಬಂದಿರುವಂತಹ ಮಕ್ಕಳು, ಪುಟಾಣಿಗಳು, ನಮಗೆ ಮೂವತ್ತು ಮಕ್ಕಳ ನಿರೀಕ್ಷೆಯಲ್ಲಿ ಇದ್ದೇವೆ ನಾವು. ಇಪ್ಪತ್ತು ಮಕ್ಕಳು ಇಲ್ಲಿ ಈ ದಿನ ಹಾಜರಾಗಿದ್ದಾರೆ. ಬಹುಶಃ ಇವತ್ತು ನಾಳೆಯಲ್ಲಿ ಎಲ್ಲ ನಮ್ಮ ಮೂವತ್ತು ಮಕ್ಕಳು ಕೂಡ ಬರಬಹುದು ಅಂತ ಹೇಳುವಂತ ಒಂದು ಆಶಾವಾದದೊಂದಿಗೆ ಈ ಎಲ್ಲ ಪುಟಾಣಿಗಳಿಗೆ ಕೂಡ ನೀವೆಲ್ಲರೂ ಬಹಳ ಸಕ್ರಿಯವಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತ ಆಶಿಸುತ್ತಾ ಎಲ್ಲ ಪುಟಾಣಿಗಳಿಗೂ ಹಾರ್ದಿಕ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದೇ ರೀತಿ ನಮ್ಮ ಮೇಲ್ವಿಚಾರಕಿ ವರ್ಗದವರಿಗೆ, ಕಚೇರಿ ಸಿಬ್ಬಂದಿ ವರ್ಗದವರಿಗೆ ಎಲ್ಲರಿಗೂ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ಈ ಒಂದು ಶಿಬಿರ ನಡೆಸುವ ಮುಖ್ಯ ಉದ್ದೇಶ ಮಕ್ಕಳು ರಜೆಯಲ್ಲಿ ಆಟ ಪಾಠದ ಜೊತೆಗೆ ಕಲಿಕೇತರ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಬೇಕು. ಪ್ರತಿಯೊಂದು ಮಗುವಿನಲ್ಲಿ ಕೂಡ ಪ್ರತಿಭೆಗಳಿರುತ್ತೆ, ಪ್ರತಿಭೆಗಳಿಗೆ ಒಂದು ವೇದಿಕೆಯನ್ನು ಅವಕಾಶ ಮಾಡಿಕೊಡ್ಬೇಕು. ಅಂತ ಸಂದರ್ಭದಲ್ಲಿ ಅವರ ಪ್ರತಿಭೆಗಳು ಹೊರಹೊಮ್ಮಲಿಕ್ಕೆ ಸಾಧ್ಯ ಆಗ್ತದೆ. ಈ ಒಂದು ನಿಟ್ಟಿನಲ್ಲಿ ಇವತ್ತು ನಾವು ಒಂಬತ್ತು ದಿವಸಗಳ ಒಂದು ಶಿಬಿರವನ್ನು ಈ ಸುಳ್ಯದಲ್ಲಿ ಆಯೋಜಿಸಿದ್ದೇವೆ. ಒಂದೊಂದು ದಿವಸ ಒಬ್ಬೊಬ್ಬರು ಸಂಪನ್ಮೂಲ ವ್ಯಕ್ತಿಯನ್ನು ಇಲ್ಲಿ ಅವರು ವ್ಯವಸ್ಥೆ ಮಾಡಿದ್ದಾರೆ. ಈ ಒಂದು ಕಾರ್ಯಕ್ರಮ ಬಹಳ ಒಂದು ಚೆನ್ನಾಗಿ ಮೂಡಿ ಬರಲಿ ಅಂತ ನಾನು ಹಾರೈಸ್ತೇನೆ. ಸುಮಾರೊಂದು ಮೂವತ್ತು ಜನ ಶಿಬಿರ ಶಿಬಿರಾರ್ಥಿಗಳು ನೋಂದಾಯಿಸಿದ್ದಾರೆ, ಕೇವಲ ಒಂದು ಇಪ್ಪತ್ತು ಜನ ಬಂದಿದ್ದಾರೆ. ಬಹುಶಃ ಇನ್ನೂ ಕೂಡ ಬರುವ ನಿರೀಕ್ಷೆಯಲ್ಲಿದ್ದೇವೆ. ಶಿಬಿರಾರ್ಥಿಗಳು ಕಡಿಮೆ ಆದಷ್ಟು ಅದರ ಪರಿಣಾಮ ಇನ್ನಷ್ಟು ಹೆಚ್ಚಿಗೆ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಆದರೆ ಹೆಚ್ಚಿನ ಜನರಿಗೆ ತಲುಪು ತಲುಪುವುದಿಲ್ಲ. ಈ ನಿಟ್ಟಿನಲ್ಲಿ ಇನ್ನೊಂದು ಸುಮಾರು ಒಂದು ಹತ್ತು ಜನರಷ್ಟು ಇನ್ನು ಮುಂದಿನ ದಿನಗಳಲ್ಲಿ ಬಂದರೆ ಖಂಡಿತವಾಗಿಯೂ ಹೆಚ್ಚಿನ ಜನರಿಗೆ ಅನುಕೂಲ ಆಗ್ತದೆ. ಬಹುಶಃ ಇವತ್ತಿನ ಒಂದು ಸಂಪನ್ಮೂಲ ವ್ಯಕ್ತಿಯನ್ನು ನಾನು ಇಲ್ಲಿ ನೋಡಿದ್ದೇನೆ, ನಮ್ಮ ಪಟ್ಟಾಭಿಯವರು. ಅವರು ನಮಗೆ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲೇ ಪರಿಚಯ. ಅವರ ಮಿಮಿಕ್ರಿ ಇರ್ಬೋದು, ಶಾಡೋ ಪ್ಲೇ ಇರ್ಬೋದು, ಪ್ರತಿಯೊಂದು ಕೂಡ ಬಹಳ ಒಂದು ಪ್ರತಿಭಾವಂತರು. ರಾಜ್ಯ ಮಟ್ಟದಲ್ಲಿ, ಅದೇ ರೀತಿ ಬೇರೆ ರಾಜ್ಯದಲ್ಲಿ ಕೂಡ, ವಿದೇಶದಲ್ಲಿ ಕೂಡ ಹೋಗಿ ಅವರು ತಮ್ಮ ಪ್ರದರ್ಶನವನ್ನು ಕೊಟ್ಟಿದ್ದಾರೆ. ಅಂಥ ಒಂದು ಸಂಪನ್ಮೂಲ ವ್ಯಕ್ತಿಯನ್ನು ಪಡೆದ ನಮ್ಮ ಮಕ್ಕಳು ಇವತ್ತು ನಿಜವಾಗಿ ಧನ್ಯರು ಅಂತ ಹೇಳ್ಬೋದು. ಅವರು ಸಾಕಷ್ಟು ನಮಗೆ ಚೆನ್ನಾಗಿ ಕಲಿಸ್ಕೊಡ್ತಾರೆ. ಅವರಷ್ಟೇ ಅಲ್ಲ, ಇನ್ನು ಮುಂದಿನ ದಿನಗಳಲ್ಲಿ ಒಂದೊಂದು ದಿವಸ ಒಬ್ಬೊಬ್ಬರು ಬಹಳ ಉತ್ತಮವಾದ ಸಂಪನ್ಮೂಲ ವ್ಯಕ್ತಿಯನ್ನು ಅವರು ನಮಗೆ ನಮ್ಮ ಸಂಘಟಕರು ವ್ಯವಸ್ಥೆ ಮಾಡಿದ್ದಾರೆ. ಈ ಒಂದು ಶಿಬಿರದ ಸದುಪಯೋಗವನ್ನು ಪ್ರತಿಯೊಬ್ಬರು ಕೂಡ ಪಡ್ಕೊಳ್ಬೇಕು ಅಂತ ವಿನಂತಿಸಿ ಅವಕಾಶಕ್ಕಾಗಿ ವಂದಿಸ್ತೇನೆ. ಜೈ ಹಿಂದ್.
ಈ ಒಂದು ಕಾರ್ಯಕ್ರಮದಲ್ಲಿ ಮಕ್ಕಳೆಲ್ಲರೂ ಸಹ ಈ ಮನೆ ಮನೆಗೆ ಹೋದಾಗ ಹೇಗೆ ನೀವು ಹೊರಗಡೆ ಆಟ ಆಡ್ತಿದ್ರು ಹಾಗೆ ನಿಮ್ಮ ಫ್ರೆಂಡ್ಸ್ಗಳು ಎಲ್ಲ ಇವತ್ತು ಬಂದಿದ್ದಾರೆ. ಎಲ್ಲರ ಜೊತೆಗೂ ಸಹ ಫ್ರೆಂಡ್ಸ್ಗಳು ಚೆನ್ನಾಗಿ ಹೆಂಗೆ ಮನೆಗೆ ನಿಮ್ಮ ತಂಗಿ, ಅಕ್ಕ, ತಮ್ಮ ಇಲ್ಲ ಅಂತಂದರೆ ನಿಮ್ಮ ಫ್ರೆ ಪಕ್ಕದ ಮನೆಗೆ ಯಾರೋ ಫ್ರೆಂಡ್ ಇದ್ದರೆ ಹೇಗೆ ಆಟ ಆಡ್ತಿದ್ರಿ ನೀವು, ಹಂಗೆಲ್ಲ ಇವತ್ತು ಚೆನ್ನಾಗಿ ಖುಷಿಯಾಗಿ ಆಟ ಆಡ್ತೀರಾ? ಹೇಳಿ, ಆಟ ಆಡ್ತೀರಾ? ಹೇಳಿ, ಖುಷಿಯಾಗಿ ಆಟ ಆಡ್ತೀರಾ? ಎಸ್ ಸರ್, ಹಾಂ, ಚೆನ್ನಾಗಿ ಆಟ ಆಡ್ತೀರಾ? ಫ್ರೆಂಡ್ಲಿಯಾಗಿರ್ಬೇಕು, ಆಯಿತಾ? ನಾನು ಅವ್ರ ಹತ್ರ ಮಾತಾಡಲಿಲ್ಲ, ಇದು ಮಾಡಲಿಲ್ಲ ಅಂತ ಇಲ್ಲಿಂದ ಹೊರಗಡೆ ಹೋಗುವಾಗ ಎಲ್ಲರೂ ಅಷ್ಟು ಪ್ರೀತಿ ವಿಶ್ವಾಸದಿಂದ ಈ ಒಂದು ಹತ್ತು ದಿನದ ಬೇಸಿಗೆ ಶಿಬಿರನ ಒಂದು ಖುಷಿಯಾಗಿ ಮಾಡ್ಬೇಕು. ಯಾಕಂದರೆ ಇದು ಮಕ್ಕಳ ಒಂದು ಸರ್ವತೋಮುಖ ಅಭಿವೃದ್ಧಿ ಅಂತಂತಂದ್ರೆ ಅವರ ಒಂದು ಒಡನಾಟ ಸ್ನೇಹತೆ ಆಗಿರ್ಬೋದು, ಮತ್ತೆ ಜೊತೆಗೆ ವಿವಿಧ ಚಟುವಟಿಕೆಗಳು ಬಂದಿದ್ದಾರೆ. ನಮ್ಮ ಒಳ್ಳೆಯ ಉತ್ತಮ ರೀತಿಯ ನಮ್ಮ ರಿಸೋರ್ಸ್ ಪರ್ಸನ್ ಇದ್ದಾರೆ, ಮತ್ತೆ ಸೂಪರ್ವೈಸರ್ಗಳಿದ್ದಾರೆ. ನಿಮ್ಮ ಜೊತೆಯಲ್ಲಿ ಆಟ ಆಡ್ತಾರೆ, ಆಟ ಆಡ್ಕೊಂಡು ಆ ಕಾರ್ಯಕ್ರಮವನ್ನು ಮಾಡ್ಕೊಡ್ತಾರೆ. ಆಗ ನಿಮ್ಮಲ್ಲಿ ಅವರು ಒಬ್ಬರು ಅಂತ ತಿಳ್ಕೊಂಡು ಈ ಕಾರ್ಯಕ್ರಮ ಮಾಡುವಂತಹ ಸಂದರ್ಭ ಸಂದರ್ಭ ಇರೋದ್ರಿಂದ ಇದನ್ನು ತಾವೆಲ್ಲರೂ ಸಹ ಸರಿಯಾದ ರೀತಿಯಲ್ಲಿ ಸದುಪಯೋಗ ಪಡಿಸ್ಕೊಂಡ್ರೆ ಖಂಡಿತ ನೀವು ಇಲ್ಲಿ ಕಲ್ತ ಮೇಲೆ ನೆಕ್ಸ್ಟ್ ನೀವೇನ್ ಮಾಡ್ತೀರಿ, ಅಂಗನವಾಡಿಗೆ ಹೋಗೋರಾಗಿರ್ಬೋದು, ಇಲ್ಲ ಅಂತಂತಂದ್ರೆ ಒಂದನೇ ಕ್ಲಾಸ್ಗೆ ಹೋಗುವಂತರಾಗಿರ್ಬೋದು. ಅಲ್ಲಿ ಹೋದ್ಮೇಲೆ ನಿಮ್ಮ ಫ್ರೆಂಡ್ಸ್ಗಳ ಜೊತೆಗೆ ಈ ಒಂದು ಬೇಸಿಗೆ ಶಿಬಿರ ಎಲ್ಲ ಆದ್ಮೇಲೆ ಇಪ್ಪತ್ತೇಳನೇ ತಾರೀಕು ಹೋಗುವಂತ ಸಂದರ್ಭದಲ್ಲಿ ಶಾಲೆ ಈಗ ಎಷ್ಟು ಪ್ರೀತಿ ಖುಷಿಯೊಳಗಿರ್ತೀವೋ, ಶಾಲೆಗೆ ಹೋದಾಗಲೂ ನನ್ನ ಮನೆಗಿದ್ದಾಗ ನಾಲ್ಕು ಗೋಡೆ ಸೆಂಟರ್ನಲ್ಲಿ ನನ್ನ ಕೂಡಾಕಿರ್ಲಿಲ್ಲ, ಫ್ರೀಯಾಗಿ ಇಂಥ ಬೇಸಿಗೆ ಶಿಬಿರಗೆಲ್ಲ ಹಾಕಿದ್ರು, ಇಂತಿಂಥ ಚಟುವಟಿಕೆ ಮಾಡಿದ್ರು, ನಾನು ತಿಳ್ಕೊಂಡಿದ್ದೀನಿ ಅಂತ ಒಂದು ಹುಮ್ಮಸ್ಸು ನಿಮ್ಮಲ್ಲಿ ಇರ್ತದೆ, ಹೌದಲ್ವಾ? ಹಾಗಾಗಿ ಯಾವುದೇ ಚಟುವಟಿಕೆ ಆಗಿರ್ಬೋದು, ಆ ಚಟುವಟಿಕೆ ನಿಮ್ತವೇ ಮಾಡಿಸ್ತಾರೆ. ಆವಾಗ ನಿಮಗೊಂದು ಜ್ಞಾನ ಬೆಳೀತದೆ. ಒಂದು ಪುಸ್ತಕ ಓ ಓದುವಂಥ ಹವ್ಯಾಸ ಆಗಿರ್ಬೋದು, ಪತ್ರಿಕೆ ಓದುವಂಥ ಹವ್ಯಾಸ ಆಗಿರ್ಬೋದು, ಒಬ್ಬರಿಂದ ಒಬ್ಬರಿಗೆ ಮಾತನಾಡುವಂಥದ್ದು, ಮತ್ತೆ ಸ್ನೇಹಿತ್ವ ಬೆಳೆಸ್ಕೊಳ್ಳುವಂಥದ್ದು, ಮತ್ತೆ ಏನಾದರೂ ಸಣ್ಣ ಪುಟ್ಟದ್ದು ಏನಾದ್ರು ಯಾವ ಥರ ನೀವು ಸಮಸ್ಯೆಗಳ ನಿವಾರಣೆ ಮಾಡ್ತಾ ನಿಮ್ಮ ವಿದ್ಯಾರ್ಥಿಗಳ ಇವು ಇದರಲ್ಲಿ ಆ ಸಂದರ್ಭದಲ್ಲಿ ಹೇಗೆ ಮಾಡಬೇಕು ಅನ್ನೋದು ನಿಮ್ಮ ನಿಮ್ಮಲ್ಲೇ ಒಂದು ಕೋರ್ಡಿನೇಷನ್ ಇರೋಕ್ಕೆ ಉತ್ತಮ ರೀತಿಯ ಒಂದು ಈ ಒಂದು ಬೇಸಿಗೆ ಶಿಬಿರ ಹತ್ತು ದಿನ ನಡೀತದೆ, ಹೌದಲ್ವಾ? ಊಟದ ವ್ಯವಸ್ಥೆ ಎಲ್ಲ ಇಲ್ಲೇ ಇದು ಮಾಡ್ಕೊಡ್ತಾರ, ಮಾಡ್ತಾ ಇದ್ದಾರೆ. ಹಾಗಾಗಿ ಊಟದ ವ್ಯವಸ್ಥೆ ಎಲ್ಲ ಇರೋದ್ರಿಂದ ಮನೆ ಬಗ್ಗೆ ಏನೇ ಇದ್ರು ಎಲ್ಲ ಮರ್ತ್ಬಿಟ್ಟು ಹತ್ತು ಗಂಟೆ ಮುಗಿಯೋವರೆಗೂ ಖುಷಿ ಒಳಗೆ ಇಲ್ಲೇನೆ, ನಾನು ಮನೆಯೇ ಬೇಡ ಅನ್ನೋ ರೀತಿಯಲ್ಲಿ ಇರುವ ರೀತಿಯಲ್ಲಿ ನೀವು ಇಲ್ಲಿ ಮಿಂಗಲ್ ಆಗ್ಬೇಕಂತೆ ಕೆಲಸ, ಆಯ್ತಾ? ಒಳ್ಳೆ ಚೆನ್ನಾಗಿ ಕಾರ್ಯಕ್ರಮ ಇದು, ಒಳ್ಳೆ ಗುಡ್ಡು ಕಾರ್ಯಕ್ರಮ. ಹಾಗಾಗಿ ತಾವೆಲ್ಲ ನಮ್ಮ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಲ್ಲಿ ನಮ್ಮ ಸೂಪರ್ವೈಸರ್ ಆಗಿರ್ಬೋದು, ನಮ್ಮ ಸಿ ಡಿ ಪಿ ಅವರಾಗಿರ್ಬೋದು, ಉತ್ತಮ ರೀತಿಯಲ್ಲಿ ಮಕ್ಕಳಿಗೆ ಮತ್ತು ಇತರ ಚಟುವಟಿಕೆಗಳು ಸಂಬಂಧಪಟ್ಟ ಒಳ್ಳೆ ಚೆನ್ನಾಗಿ ನಮ್ಮ ಸುಳ್ಯದಲ್ಲಿ ಮಾಡ್ತಾ ಇದ್ದಾರೆ ಸರ್.
ಸಕ್ರಿಯರಾಗಿ ಇಲ್ಲಿ ಹತ್ತು ದಿನಗಳ ಕಾಲ ತಮ್ಮ ಪ್ರತಿಭೆ ಏನಿದೆ ಅದನ್ನ ಬೆಳಗಿಸಲಿಕ್ಕೆ ಬಂದ ತಾವುಗಳೇ. ನಾನು ಈ ಮಾತನ್ನು ಯಾಕೆ ಹೇಳಿದೆ, ಇಲ್ಲಿ ಈ ಒಂದು ಶಿಬಿರಕ್ಕೆ ಅರಳು ಮಲ್ಲಿಗೆ ಎನ್ನುವಂತಹ ಹೆಸರನ್ನು ಇಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ ಅರಳು ಮಲ್ಲಿಗೆ. ಯಾಕೆ? ಮೊಗ್ಗಿರುವಾಗ ಅದರ ಪರಿಮಳವಾಗಲಿ ಅದರ ಸೌಂದರ್ಯವಾಗಲಿ ಅದು ನಮಗೆ ಕಾಣೋದಿಲ್ಲ. ಮಲ್ಲಿಗೆ ಸರಿಯಾಗಿ ಅರಳಿದಾಗ ಅದರ ಸೌಂದರ್ಯ ಮತ್ತು ಅದರ ಸುವಾಸನೆ ಇಡೀ ನಾವು ತುಂಬಾ ಮಲ್ಲಿಗೆ ತುಂಬಾ ಇಷ್ಟಪಡ್ತೇವಲ್ವಾ, ಹಾಗೆ ನಿಮ್ಮಲ್ಲಿರುವಂತಹ ಚಿಕ್ಕ ಮಕ್ಕಳಲ್ಲಿ ಏನು ಹುದುಗಿದೆ, ಏನು ಪ್ರತಿಭೆ ಇದೆ ಎನ್ನುವಂತಹದ್ದು ನಮಗೆ ಗೊತ್ತಾಗುವುದಿಲ್ಲ. ಇಂಥ ಶಿಬಿರಗಳಲ್ಲಿ ಅವರು ಭಾಗವಹಿಸಿದಾಗ ಅದಕ್ಕೆ ಸಂಬಂಧಪಟ್ಟಂತಹ ಸಂಪನ್ಮೂಲ ವ್ಯಕ್ತಿಗಳು ಅವರಲ್ಲಿರುವಂತಹ ಪ್ರತಿಭೆಯನ್ನ ಹೊರಗೆ ತರಬೇಕಾಗ್ತದೆ. ಸರ್, ಇ ಒ ಸರ್ ಹೇಳಿದ್ರು, ಪ್ರತಿಯೊಬ್ಬರು ಮಕ್ಕಳು ಇಲ್ಲಿ ಸುಮ್ಮನೆ ಕೂತ್ಕೊಳ್ಳುವುದಲ್ಲ, ತಮ್ಮಲ್ಲಿರುವಂಥ ಸಕ್ರಿಯರಾಗಿರ್ಬೇಕು. ಸುಮ್ಮನೆ ಮೂಲೆಯಲ್ಲಿ ಕೂತ್ರೆ ಆಗುವುದಿಲ್ಲ. ಪ್ರತಿಯೊಬ್ಬರು ಏನು ನಮ್ಮ ತಮ್ಮಲ್ಲಿರುವಂತಹ ಪ್ರತಿಭೆಗೆ ಅವಕಾಶ ಇದೆ. ಇಲ್ಲಿ ಹತ್ತು ಜನ ಹತ್ತು ದಿನ ನಡೆಯುವಂತಹ ಈ ಒಂದು ಶಿಬಿರದಲ್ಲಿ ಹತ್ತು ಜನ ಸಂಪನ್ಮೂಲ ವ್ಯಕ್ತಿಗಳು, ಅವರಲ್ಲಿ ಇರುವಂತಹ ಪ್ರತಿಭೆ ಬೇರೆ ಬೇರೆ ಇದೆ. ಆ ಅವರಲ್ಲಿರುವಂತಹ ಪ್ರತಿಭೆಯನ್ನ ನಿಮಗೆ ಅದನ್ನ ಉಣಬಡಿಸ್ತಾರೆ. ಚಿಕ್ಕ ಮಕ್ಕಳಿಗೆ ಅಷ್ಟು ಅರ್ಥ ಆಗುದಿಲ್ಲ, ಅದು ದೊಡ್ಡವರಿದ್ದಾರೆ. ಏನಿದೆ ನಿಮ್ಮಲ್ಲಿ ಏನಿದೆ ಅದು ಹೊರ ಹೊಮ್ಮುತ್ತದೆ.
ಇವತ್ತು ಈ ಒಂದು ಬೇಸಿಗೆ ಶಿಬಿರವನ್ನ ಇಲ್ಲಿ ಹಮ್ಮಿಕೊಂಡಿದ್ದೇವೆ. ಮಕ್ಕಳಲ್ಲಿರುವಂತಹ ಒಂದು ಪ್ರತಿಭೆಯನ್ನು ಹೊರತರಲಿಕ್ಕೆ ಮತ್ತು ಅವರ ಮುಂದಿನ ಜೀವನದಲ್ಲಿ ಅವರ ವ್ಯಕ್ತಿತ್ವ ವಿಕಸನವನ್ನ ಮಾಡಲಿಕ್ಕೆ ಇಂತಹ ಶಿಬಿರಗಳು ಬಹಳಷ್ಟು ಪ್ರಯೋಜನವನ್ನ ನೀಡ್ತವೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಯಾಕಂತ ಹೇಳಿದ್ರೆ ಎಷ್ಟೋ ಮಕ್ಕಳು ಬೇಸಿಗೆ ಶಿಬಿರದಲ್ಲಿ ಪಾಲ್ಗೊಂಡು ತಮ್ಮಲ್ಲಿರುವಂತಹ ಒಂದು ಅಭಿವ್ಯಕ್ತಿಯನ್ನು ವ್ಯಕ್ತಪಡಿಸಲಿಕ್ಕೆ ಮತ್ತು ತಮ್ಮ ಒಂದು ಕ್ಲಾಸಲ್ಲಿ ಟೀಚರಿಗೆ ಹೆದರಿದ್ರೆ ಇಲ್ಲಿ ಯಾವುದೇ ಒಂದು ಅಂಜಿಕೆ ಇಲ್ಲದೆ ತಮ್ಮ ಒಂದು ಏನು ಟ್ರೈನರ್ಸ್ ಇದ್ದಾರೆ ಅವರೊಟ್ಟಿಗೆ ಒಂದು ಸಂವಾದಗಳನ್ನು ಮಾಡಿಕೊಂಡು ತಮ್ಮ ಪ್ರತಿಭೆಗಳನ್ನು ಹೊರಹೊಮ್ಮುವುದರ ಮೂಲಕ ಅವರ ವ್ಯಕ್ತಿತ್ವ ವಿಕಸನ ಆಗಲಿಕ್ಕೆ ಸಾಧ್ಯ ಇದೆ. ಈ ನಿಟ್ಟಿನಲ್ಲಿ ಈ ಒಂದು ಅರಳು ಮಲ್ಲಿಗೆ ಬೇಸಿಗೆ ಶಿಬಿರವನ್ನು ಆಯೋಜಿಸಿದಂತಹ ಇಲಾಖೆಗೆ ನಾನು ಮೊತ್ತ ಮೊದಲಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಇಂತಹ ಶಿಬಿರಗಳು ಪುಟ್ಟ ಮಕ್ಕಳ ಜೀವನದಲ್ಲಿ ಬಹಳಷ್ಟು ಪ್ರಾಮುಖ್ಯತೆಯನ್ನು ಹೊಂದಿದೆ. ಯಾಕೆಂದ್ರೆ ಇವತ್ತು ರಜೆ ಸಿಕ್ಕಿದ ತಕ್ಷಣ ಕೆಲವು ಮಕ್ಕಳು ಮನೆಯಲ್ಲಿ ಕೂತು ಕೇವಲ ಮೊಬೈಲಲ್ಲಿ ದಿನಗಳನ್ನು ಕಲಿತೀರಿ.
ರಾಜ್ಯ ಬಾಲಭವನ ಸೊಸೈಟಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ. ನಿನ್ನೆ ನಾನೊಂದು ವಾಟ್ಸಪ್ಪಲ್ಲಿ ನೋಡಿದೆ, ಮಕ್ಕಳ ಬೇಸಿಗೆ ಶಿಬಿರ ಅಂತೇಳಿ. ನಾವು ಈಗಾಗಲೇ ಬಾರಿ ಸುಳ್ಯದಲ್ಲಿ ಹಲವಾರು ಶಿಬಿರಗಳು ಕಳೆಯಿತು, ಬೇರೆ ಬೇರೆ ಕಲಾಶಾಲೆಗಳು ಶಿಬಿರ ಮಾಡ್ತಾ ಇದ್ದಾರೆ. ಆದರೆ ನಮ್ಮ ಶಿಶು ಅಭಿವೃದ್ಧಿ ಇಲಾಖೆಯಿಂದ ಮಾಡುವ ಶಿಬಿರ ಅಂತ ಹೇಳುವಾಗ ನನಗೆ ಬಹಳ ಖುಷಿ ಆಯಿತು. ನಾನು ನನ್ನ ಎಂ ಪಿ ಸರ್ಗೆ ಫೋನ್ ಮಾಡಿ ಹೇಳಿದ್ದೆ, ನಮ್ಮ ಸ್ಕೂಲಲ್ಲಿ ಆಗ್ತಾ ನನ್ನ ಎರಡು ಮಕ್ಕಳ ಹೆಸರು ಕೊಟ್ಟು ಬಿಡಿ ಅಂತ ಹೇಳಿದ್ದೆ. ಈ ಶಿಬಿರ ಬಹಳ ಉತ್ತಮವಾದ ಶಿಬಿರ. ಯಾಕೆಂತ ಹೇಳಿದ್ರೆ ಈಗ ಈ ಮಕ್ಕಳು ರಜೆಯಲ್ಲಿದ್ದಾರೆ. ಈಗ ನನ್ನ ಓನ್ ಪರಿಸ್ಥಿತಿ ನಾನು ಹೇಳುದು ಯಾಕೆಂತ ಹೇಳಿದ್ರೆ ಈ ಮೊಬೈಲ್ ಇದೆಯಲ್ಲ, ಮಕ್ಕಳು ಒಂದು ದಿವಸದಲ್ಲಿ ಸೆವೆಂಟಿ ಫೈವ್ ಪರ್ಸೆಂಟ್ ಮೊಬೈಲನ್ನೇ ಅಡಿಕ್ಟ್ ಆಗ್ತಾ ಇದ್ದಾರೆ, ಮೊಬೈಲಲ್ಲೇ ಕಾಲಗಳೇ. ಆದರೆ ನಾನು ಈಗ ನನ್ನ ಇಬ್ಬರು ಮಕ್ಕಳನ್ನು ನಾನು ಆಫೀಸಿಗೆ ಒಟ್ಟಿಗೆ ಕರ್ಕೊಂಡು ಬರೋದು, ಅಲ್ಲಿ ಏನಾದರೂ ಮಾಡಿಕೊಂಡು ರಜೆಯಲ್ಲಿ ಬೇರೆ ಏನು ಮಾಡ್ಲಿಕ್ಕೆ ಆಗೋದಿಲ್ಲ. ನಾನು ಸಹ ಡ್ಯೂಟಿ ಹೋಗ್ತೇನೆ, ಮಿಸ್ಸಸ್ ಸಹ ಕೆಲಸ ಇವಾಗ ಮತ್ತೆ ಅಜ್ಜಿ ಮಾತೆಲ್ಲ ಕೇಳುದಿಲ್ಲ ಈಗ ಮಕ್ಕಳು.
ಆ ಸಂದರ್ಭದಲ್ಲಿ ಇಂಥ ಶಿಬಿರಗಳು ಮಾಡುವಾಗ ಮಕ್ಕಳು ಮಧ್ಯಾಹ್ನವರೆಗೆ ಬೇರೆ ಬೇರೆ ರೀತಿಯಲ್ಲಿ ಕೆಲಸಗಳು ಮಾಡ್ತಾರೆ. ಅವರಿಗೆ ಅವಕಾಶ ಯಾಕೆ ಮಕ್ಕಳಿಗೆ ಬೇಕಾಗಿಲ್ಲ. ನಾವು ಇಲಾಖೆ ಅಧಿಕಾರಿಗಳಿಗೆ ಮುಂದಿನ ದಿನಗಳಲ್ಲಿ ಇಂಥ ಶಿಬಿರಗಳೊಂದು ಹದಿನೈದು ದಿವಸ, ಇಪ್ಪತ್ತು ದಿವಸ ಇಲಾಖೆಯ ಮುಖಾಂತರನೇ ಬೇರೆ ಬೇರೆ ತಾಲೂಕಿನ ಕಡೆಗಳಲ್ಲಿ ಮಾಡಿದರೆ ಒಂದಷ್ಟು ಮಕ್ಕಳು ಬೇರೆ ರೀತಿಯಲ್ಲಿ ಇದ್ದಾರೆ. ಯಾಕಂತ ಹೇಳಿದರೆ ಈಗಿನ ಮಕ್ಕಳ ಪರಿಸ್ಥಿತಿ ಹೇಳಿದರೆ, ನಿನ್ನೆ ಅಲ್ಲ ಮೊನ್ನೆ ಒಂದು ನಾವು ಒಂದು ನ್ಯೂಸ್ ಕೇಳಿದೆವು. ಕ್ರೀಡಾಂಗಣದಲ್ಲಿ ಆಡುವಾಗ ಒಂದು ಆರನೇ ಕ್ಲಾಸಿನ ಪುಟ್ಟ ಮಗು ಒಂದು ಒಂಬತ್ತನೇ ಕ್ಲಾಸಿನ ಮಗುವನ್ನು ಒಂದು ಅಹಿತಕರ ಘಟನೆ ನಡೆದಿದೆ. ಅದು ತಿಳಿದ್ರೆ ಈಗಿನ ಸೋಷಿಯಲ್ ಮೀಡಿಯಾ ಮಕ್ಕಳಿಗೆ ಯಾರು ಅದು ಮನೆಯವರು ಆ ಪಾಠ ಹೇಳಿಕೊಡೋದಿಲ್ಲ. ಆದರೆ ಮಕ್ಕಳು ಈ ರೀಲ್ಸ್ ಈ ಇನ್ನಿತರ ಇದಕ್ಕೆ ಅಡಿಕ್ಟ್ ಆಗಿ ಮಕ್ಕಳು ಆ ಥರ ಒಂದು ಇದಕ್ಕೆ ಬರ್ತಾ ಇದ್ದಾರೆ.
ಎಲ್ಲ ಗಣ್ಯ ವ್ಯಕ್ತಿಗಳಿಗೆ ನನ್ನ ಪ್ರೀತಿಯ ನಮಸ್ಕಾರ ಸರ್. ಹಾಗೆ ಮಕ್ಕಳೇ, ನಿಮಗೆ ನನ್ನ ನಮಸ್ಕಾರ. ಸೂಪರ್. ಚಪ್ಪಾಳೆ ಹೊಡೀರಿ. ಚಪ್ಪಾಳೆ ಹೊಡೆಯೋದ್ರೆ ಇಷ್ಟವಾ?
ಏ, ಈ ಚಪ್ಪಾಳೆ ಹೊಡಿಯೋದಂದ್ರೆ ಇಷ್ಟನಾ?
ನಗು ಬರ್ತಾ ಇದೆಯಾ? ಅದು ಖುಷಿಯಿಂದ ನಗು ಬರ್ತದಲ್ಲ, ಅಳು ಬರ್ತದ? ಅಳು ಬಂದಾಗ ಹೇಗೆ?
ಅಮ್ಮ, ನಂಗೆ ಐಸ್ ಕ್ರೀಮ್ ಬೇಕು.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಮ್
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ ಜಿ ಎಲ್ ಆಚಾರ್ಯ ಜುವೆಲ್ಲರ್ಸ್.
ನಮಸ್ಕಾರ ರೈತ ಬಾಂಧವರೇ, ಬಿಸು ಕಳೆಯಿತು, ಇನ್ನೇನು ಕೃಷಿ ಮಾಡೋದಿಕ್ಕೆ ಸೂಕ್ತ ಸಮಯ. ಹಾಗಾಗಿ ಉತ್ತಮ ಗುಣಮಟ್ಟದ ಗಿಡಗಳಿರುವ ನರ್ಸರಿಯನ್ನ ಹುಡುಕ್ತಾ ಇದ್ದೀರಾ? ಹಾಗಾದ್ರೆ ನಮ್ಮ ಸುಳ್ಯದ ಮೊಗರ್ಪಣೆ ಮಸೀದಿ ಮುಂಭಾಗವಿರುವ ಕರ್ನಾಟಕ ಅಗ್ರಿ ಗಾರ್ಡನ್ ನರ್ಸರಿಗೆ ಭೇಟಿ ಕೊಡಿ. ಇಲ್ಲಿ ಮೂರು ಎಕರೆ ಜಮೀನಿನಲ್ಲಿ ತಯಾರಾಗ್ತಾ ಇದೆ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು, ಕೋಕೋ ಗಿಡಗಳು, ಅಡಿಕೆ ಗಿಡಗಳಾದ ಇಂಟರ್ಮಂಗಲ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಮತ್ತು ಜಾಯಿಕಾಯಿ ಗಿಡ, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕರಿಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆನ್ ಲಭ್ಯ ಹಾಗೂ ಶತಮಂಗಲ ಅಡಿಕೆ ಗಿಡಗಳು ಲಭ್ಯ.
ಸ್ವರ್ಣಮಂಗಳ.
Karnataka agri garden nursery, Mogarpane, Halegate, Sullia.
Booking ಆಗಿ ಇಂದೇ ಸಂಪರ್ಕಿಸಿ nine zero four double eight six five zero one nine double nine four six five two three eight zero one.